ಮಿರರ್ ಟೆಕ್ನಿಕ್ ಇದೊಂದು ಕಾನ್ಫಿಡೆಂಟ್ ಬಿಲ್ಡಿಂಗ್ ಎಕ್ಸಸೈಸು. ಇದ್ರ ಮೂಲಕ ನೀವು ಸಬ್ಕಾನ್ಷಿಯಸ್ ಮೈಂಡನ್ನು ಯೂಸ್ ಮಾಡಿಕೊಂಡು ಜಸ್ಟ್ ಸ್ವಲ್ಪ ಟೈಮ್ನಲ್ಲೇ ಇನ್ನೂ ಹೆಚ್ಚಿಗೆ ಕಾನ್ಫಿಡೆಂಟನ್ನು ಫೀಲ್ ಮಾಡ್ಕೋಬೋದು. ಎಸ್, ಇದಕ್ಕೋಸ್ಕರ ನಿಮಗೆ ಒಂದು ಮಿರರ್ನ ಅವಶ್ಯಕತೆ ಬೇಕಾಗುತ್ತೆ ಅಷ್ಟೇ. ಏನು ಗೊತ್ತಾ, ಕನ್ನಡಿ ಮುಂದೆ ಫುಲ್ಲು ಸ್ಟ್ರೈಟಾಗಿ ನಿಂತ್ಕೊಳ್ರಿ, ತಲೆ ಮೇಲ್ ಮಾಡಿರಿ, ತೋಳುಗಳನ್ನ ಹಿಂದೆ ಸರಿಸ್ಕೊಳ್ರಿ, ನೇರವಾಗಿ ನಿಮ್ಮ ಕಣ್ಣುಗಳನ್ನು ನೋಡ್ರಿ, ಆಳವಾದ ಉಸಿರಾಟ 2-3 ಸಲ ಮಾಡಿರಿ. ನೆಕ್ಸ್ಟ್ ನಿಮ್ಮ ಪವರ್ಫುಲ್ ಅಫರ್ಮೇಷನ್ಸು ಏನೇನಿದೆ ಎಲ್ಲನೂ ಜೋರು ಜೋರಾಗಿ ಹೇಳಬೇಕು. ಈ ಪ್ರೊಸೆಸ್ನಿಂದ ನಿಮ್ಮ ಲೈಫ್ನಲ್ಲಿ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ. ಆದರೆ ಇದನ್ನು ಡೈಲಿ ಸರಿಯಾಗಿ ಮಾಡಿದ್ರೆ ಮಾತ್ರ. ಈ ಎಕ್ಸರ್ಸೈಸನ್ನು ಮಾಡೋಕೆ ನಿಮಗೆ ಯಾವುದೇ ಥರದ ಪ್ರಿಪ್ರೇಷನ್ ಬೇಕಾಗಿಲ್ಲ, ನಾಲೆಡ್ಜ್ ಬೇಕಾಗಿಲ್ಲ, ಎಕ್ಸ್ಪೀರಿಯನ್ಸ್ ಕೂಡ ಬೇಕಾಗಿಲ್ಲ. ಜಸ್ಟ್ ನೀವು ಮಿರರ್ನಲ್ಲಿ ನಿಮ್ಮ ರಿಫ್ಲೆಕ್ಷನ್ನ ನೋಡಿಕೊಂಡು ಪಾಸಿಟಿವ್, ಸಕ್ಸಸ್ಫುಲ್ ಆ್ಯಂಡ್ ಮೋಟಿವೇಶನಲ್ ಸ್ಟೇಟ್ಮೆಂಟನ್ನು ನಿಮ್ಮ ಬಗ್ಗೆ ನೀವು ಹೇಳಬೇಕಾಗುತ್ತೆ. ಈಗ ಕ್ವಶನ್ಸ್ ಬರುತ್ತೆ, ಯಾವಾಗ ಅಭ್ಯಾಸ ಮಾಡಬೇಕು, ಎಷ್ಟು ಸಲ ಮಾಡಬೇಕು, ಕರೆಕ್ಟ್ ತಾನೆ? ನೋಡ್ರಿ, ಮ್ಯಾಕ್ಸಿಮಮ್ ರಿಸಲ್ಟ್ಗೋಸ್ಕರ ಈ ಎಕ್ಸಸೈಸನ್ನು ದಿನದಲ್ಲಿ 2 ಸಲ ಮಾಡಬೇಕಾಗುತ್ತೆ. ಮೊದಲನೇ ಸಮಯ ಬೆಳಿಗ್ಗೆ ಯಾವಾಗ ನೀವು ನಿದ್ದೆಯಿಂದ ಏಳ್ತೀರೋ ಆಗ, ಸೆಕೆಂಡ್ ಟೈಮು ನೀವು ಯಾವಾಗ ಮಲಗೋಕೆ ಹೋಗ್ತೀರಾ ಆಗ. ಮುಖ್ಯವಾಗಿ ಈ ಎಕ್ಸರ್ಸೈಸ್ ಮಾಡೋದಕ್ಕೆ ದಿನದಲ್ಲಿ 2 ಟೈಮು ಬೆಸ್ಟ್ ಟೈಮ್ ಆಗಿರುತ್ತೆ. ಏನು ವಿಷಯಗಳು ಮಾರ್ನಿಂಗ್ನಲ್ಲಿ ಮಾಡ್ತೀರೋ ಅದು ನಿಮ್ಮ ದಿನಪೂರ್ತಿ ಟೋನ್ ಸೆಟ್ ಮಾಡುತ್ತೆ, ಚೈತನ್ಯ ನೀಡುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ನಿಮಿಷ ತುಂಬ ಜಾಸ್ತಿ ಸಸೆಪ್ಟಬಲ್ ಆಗಿರುತ್ತೆ. ಆಗ ನೀವು ನಿಮ್ಮ ಮೈಂಡ್ಗೆ ಈ ಆ್ಯಕ್ಟಿವಿಟಿಯಲ್ಲಿ ಚೇಂಜ್ ಮಾಡಿದ್ರೆ ನಿಮ್ಮ ಮೈಂಡು ನಿಮ್ಮ ಕಾನ್ಷಿಯಸನ್ನು ಡೀಪರ್ ಲೆವೆಲಲ್ಲಿ ತೊಗೊಂಡೋಗುತ್ತೆ. ಹಾಗೂ ಮಿರರ್ನಲ್ಲಿ ನಿಮ್ಮ ಅಫರ್ಮೇಷನನ್ನು ಪದೇ ಪದೇ ನಿಮ್ಮನ್ನು ನೀವು ನೋಡ್ಕೊಂಡು ಹೇಳೋದ್ರಿಂದ ನೀವು ಕೇವಲ ಸೆಲ್ಫ್ ಎಸ್ಟೀಮ್ನಲ್ಲೇ ಒಂದು ಅದ್ಭುತವಾದ ಬೂಸ್ಟನ್ನು ಫೀಲ್ ಮಾಡ್ಕೊಳ್ತೀರಾ. ಮತ್ತು ಇದೇ ವಿಷಯನ ಈವ್ನಿಂಗ್ ರಿಪೀಟ್ ಮಾಡೋದ್ರಿಂದ ನೀವು ಈ ಎಕ್ಸಸೈಸನ್ನು ಎಫೆಕ್ಟನ್ನು ಇನ್ನೂ ಜಾಸ್ತಿ ಮಾಡ್ಕೋಬೋದು. ಜನಗಳು ಯಾವಾಗಲೂ ಯೋಚನೆ ಮಾಡ್ತಿರ್ತಾರೆ, ಮಿರರ್ ಟೆಕ್ನಿಕನ್ನು ಎಷ್ಟೊತ್ತರೆಗೂ ಮಾಡಬೇಕಾಗುತ್ತೆ. ನೋಡ್ರಿ, ಈ ಎಕ್ಸಸೈಸನ್ನು ಎಷ್ಟು ಲಾಂಗ್ ಮಾಡೋಕ್ಕೆ ಸಾಧ್ಯ ಅಷ್ಟೇ ಬೆಟರ್ ರಿಸಲ್ಟನ್ನು ಪಡ್ಕೊಳ್ತೀರಾ. ಬಟ್ ಇದನ್ನು 10 ನಿಮಿಷ ಕಂಟಿನ್ಯೂ ಮಾಡೋಕ್ಕೂ ಬಹಳ ಕಷ್ಟ ಆಗುತ್ತೆ. ಇದಕ್ಕೋಸ್ಕರ ನೀವು ಸಣ್ಣ ಸಣ್ಣದಾಗಿ ಸ್ಟಾರ್ಟ್ ಮಾಡ್ಕೋಬೋದು. ಶುರು ಮಾಡುವಾಗ ಈ ಎಕ್ಸಸೈಸನ್ನು ಸ್ವಲ್ಪ ನಿಮಿಷಗಳಿಗೆ ಮಾಡಿರಿ, ಲಾಂಗ್ ಮಾಡ್ಕೋಬೇಡ್ರಿ. ಹೇಗೆ ನೀವು ಮಾಡ್ತಾ ಮಾಡ್ತಾ ಅದೇ ಥರ ಇದರಲ್ಲಿ ಮಿಸ್ಟರಿನ ಅಚೀವ್ ಮಾಡಿಬಿಡ್ತೀರಾ. ಮತ್ತು ಎಷ್ಟು ನಿಮ್ಮ ಮನಸ್ಸು ಬಯಸುತ್ತೋ ಅಷ್ಟು ಮಾಡಿರಿ. Exercise for building confident. ಈ ಎಕ್ಸಸೈಸಿಂದ ನೀವು ಏನೇನು ಪಡ್ಕೋಬೋದು ನೋಡೋಣ. ನಂಬರ್ 1, ನೀವು ಮೊದಲಿಗಿಂತ ಈಗ ಕಂಫರ್ಟಬಲ್ ಫೀಲ್ ಮಾಡ್ಕೊಳ್ತೀರಾ. ನಂಬರ್ 2, ಕಮ್ಯುನಿಕೇಷನ್ ಸ್ಕಿಲ್ಲನ್ನು ಇಂಪ್ರೂವ್ ಮಾಡ್ಕೊಳ್ತೀರಾ. ನಂಬರ್ 3, ಮೋರ್ ಪಾಸಿಟಿವ್ ಆಗಿರ್ತೀರಾ, ನಿಮ್ಮಲ್ಲಿ ನೀವು ನಂಬಿಕೆನ ಜಾಸ್ತಿ ಆಗೋದನ್ನು ನೋಡ್ತೀರಾ. ನಂಬರ್ 4, ನಿಮ್ಮ ಏನೇನು ಕ್ವಾಲಿಟೀಸ್ ಇದೆ ಅವುಗಳನ್ನೆಲ್ಲ ಅಪ್ರಿಸಿಯೇಷನ್ ಮಾಡ್ತೀರಾ. ಮತ್ತು ಮೊದಲಿಗಿಂತ ಜಾಸ್ತಿ ಕಾನ್ಫಿಡೆಂಟನ್ನು ಫೀಲ್ ಮಾಡ್ಕೊಳ್ತೀರಾ. ನಂಬರ್ 5, ಡೌಟು ಕಳೆದೋಗ್ಬಿಡುತ್ತೆ. ನಂಬರ್ 6, ನೀವು ಕ್ವಿಕ್ಕಾಗಿ ಡಿಸಿಷನ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಈ ಟೆಕ್ನಿಕ್ಕು ತುಂಬ ಯೂನಿಕ್ಕು, ಆದರೆ ಅಷ್ಟೇ ಪ್ರಾಕ್ಟಿಕಲ್ ಕೂಡ. Hypnosis, psychology, pep talk, gratitude, positive thinking ಮತ್ತು ಸ್ಟ್ರಾಂಗ್ ಬಿಲೀಫ್ಸು ಇವೆಲ್ಲರದ್ದು ಒಂದೊಳ್ಳೆ ಕಾಂಬಿನೇಷನ್ ಆಗಿರುತ್ತೆ.
ತುಂಬ ಜನ ಸಕ್ಸಸ್ಫುಲ್ ಜನಗಳು ಈ ಟೆಕ್ನಿಕ್ಕನ್ನು ಪ್ರಾಕ್ಟೀಸ್ ಮಾಡ್ತಾರೆ, ಯಾಕಂದರೆ ಅವ್ರಿಗೆ ಗೊತ್ತು ಇದೆಷ್ಟು ಪವರ್ಫುಲ್ ಅಂತ. ಈ ಎಕ್ಸಸೈಸು ನಿಮ್ಮ ಫಿಸಿಕಲ್ ವರ್ಲ್ಡಲ್ಲಿ ಯಾವುದೇ ಥರದ್ದಾದರೂ ಸರಿ ಚೇಂಜಸನ್ನು ತರುತ್ತೆ. ಇದ್ರ ಉಪಯೋಗದಿಂದ ನಿಮ್ಮ ಮೈಂಡ್ಗೆ ಫೋಕಸ್ ಥಾಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಿಮಗೆ ಪಾಸಿಟಿವ್ ಅಫರ್ಮೇಷನ್ಸ್ ಹೇಳ್ತಾ ಇದ್ದೀನಿ. ಇವುಗಳಿಂದ ಈ ಟೆಕ್ನಿಕ್ ಬೆನಿಫಿಟ್ಸ್ ಇನ್ನೂ ಜಾಸ್ತಿ ಮಾಡ್ಕೋಬೋದು, ಖುದ್ದಾಗಿ ಫೀಲ್ ಮಾಡ್ಕೊಳ್ತೀರಾ. ಮೊದಲನೇದು, ನಿಮ್ಮಲ್ಲಿ ಏನೇನು ಗುಡ್ ಕ್ವಾಲಿಟೀಸ್ ಇದೆ, ಜನಗಳಿಗೆ ನಿಮಗೋಸ್ಕರ ಕಂಪ್ಲೇಂಟ್ ಇದೆಯಾ ಇಲ್ಲ ಪಾಸಿಟಿವ್ ವಿಷಯ ಇದೆಯಾ ಡಿಸೈಡ್ ಮಾಡ್ಕೊಳ್ರಿ. ನಿಮಗೆ ನಿಮ್ಮ ಹತ್ರ ಚೆನ್ನಾಗಿ ಅನಿಸೋ ಎಲ್ಲನೂ ಜೋರಾಗಿ ಹೇಳ್ರಿ. ಇದೇ ನಿಮ್ಮನ್ನು ಮತ್ತೊಬ್ರಿಗಿಂತ ಯೂನಿಕ್ ಮಾಡಿಬಿಡುತ್ತೆ. ಬೇಕಾದರೆ ಎಷ್ಟಾದರೂ ಕೆಟ್ಟ ಸಂದರ್ಭ ಇರಲಿ, ಸೇ this line, ನಾನು ಯಾವಾಗಲೂ ನನ್ನನ್ನು ಬಿಲೀವ್ ಮಾಡ್ತೀನಿ, ಮಾಡ್ತಾನೆ ಇರ್ತೀನಿ. ನಾನು ಮುಂಚೆನೂ ಸಕ್ಸಸ್ ಪಡ್ಕೊಂಡಿದ್ದೀನಿ, ಸೊ ಈಗಲೂ ಸಕ್ಸಸ್ ಪಡ್ಕೊಳ್ತೀನಿ. ಏನೊಂದು ಲಿಮಿಟೇಷನ್ಸ್ ಇದೆಯೋ ಅದು ನನ್ನ ಮೈಂಡ್ನಲ್ಲಿರೋದು. ಲಿಮಿಟೇಷನ್ನ ತೆಗೆದು ಲೈಫ್ನಲ್ಲಿ ಬೇಕಾಗಿರೋದನ್ನೆಲ್ಲ ಪಡ್ಕೊಳ್ಳೋಕ್ಕೆ ತಡೆಯೋಕ್ಕಾಗಲ್ಲ. I am beautiful, ಇದು ಎಲ್ರಿಗೂ ಗೊತ್ತು. ನಾನು ಯಾವಾಗಲೂ ರೈಟ್ ಚಾಯ್ಸಸನ್ನೇ ಮಾಡ್ತೀನಿ. ಪ್ರತಿದಿನ ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗ್ತಾ ಇದ್ದೀನಿ. ನಂಬರ್ 2, ಆ ದಿನದಲ್ಲಿನ ಪಾಸಿಟಿವ್ ಮಾತನ್ನು ಹೇಳ್ರಿ. ಇವತ್ತಿನ ದಿನ ಗ್ರೇಟ್ ಆಗೋದ್ರಲ್ಲಿದೆ. ನಾನು ಎಲ್ಲೆಲ್ಲಿಗೆ ಹೋಗ್ತೀನೋ ಯಾವಾಗಲೂ ಕಾನ್ಫಿಡೆಂಟ್ ಮತ್ತು ಗ್ರೇಟ್ಫುಲ್ ಆಗಿರ್ತೀನಿ. ಪ್ರತಿಯೊಬ್ಬರು ಮತ್ತೊಬ್ಬರು ಎಲ್ಲರೂ ನನ್ನನ್ನು ರೆಸ್ಪೆಕ್ಟ್ ಮಾಡ್ತಾರೆ. ನಾನು ಬೆಸ್ಟ್ ಡಿಸರ್ವ್ ಮಾಡ್ತೀನಿ. Best things and good things ನನ್ನ ಹತ್ರ ಬರ್ತಾ ಇದೆ. ನಂಬರ್ 3, ನಿಮ್ಮಲ್ಲೇ ಕಾನ್ಫಿಡೆಂಟ್ ಉಂಟಾಗೋ ಅಫರ್ಮೇಷನ್ಸನ್ನು ಹೇಳ್ರಿ. ನಾನು ಹೇಗಿದ್ದೀನೋ ಅದಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ. I am self reliant. ನಾನು ನನ್ನ ಮೇಲೆ ಟ್ರಸ್ಟ್ ಮಾಡ್ತೀನಿ. ನನ್ನ ಜನಗಳ ಜೊತೆ ಕಣ್ಣಲ್ಲಿ ಕಣ್ಣಿಟ್ಟು ಕಾನ್ಫಿಡೆಂಟಿಂದ ಮಾತಾಡ್ತೀನಿ. I respect myself. ನಾನು ಬೆಸ್ಟ್ ಡಿಸರ್ವ್ ಮಾಡ್ತೀನಿ. ಸ್ವಲ್ಪ ಜನಗಳಿಗೆ ಈ ಟೆಕ್ನಿಕ್ ರಿಲೇಟೆಡು ಡೌಟ್ಸ್ಗಳಿರುತ್ತೆ. ಹೇಗಂದರೆ, ಈ ಟೆಕ್ನಿಕ್ಕನ್ನು ಎಷ್ಟು ಗಂಟೆ ಮಾಡಬೇಕು, ರಿಸಲ್ಟ್ ಯಾವಾಗ ತೋರಿಸುತ್ತೆ? ನೋಡ್ರಿ, ನೀವು ಇದನ್ನು ದಿನದಲ್ಲಿ 2 ಸಲ ಮಾರ್ನಿಂಗು ಮತ್ತು ನೈಟು 11 ದಿನ ಮಾಡಿದರೂ ಸಾಕು. ಸ್ವತಃ ನೀವೇ ನಿಮ್ಮ ಕಾನ್ಫಿಡೆಂಟ್ ಲೆವೆಲನ್ನು ಚೇಂಜ್ ಆಗ್ತಾ ಇರೋದನ್ನು, ಹೆಚ್ಚಾಗ್ತಾ ಇರೋದನ್ನು ಫೈಂಡ್ ಮಾಡ್ತೀರಾ. ಏನಪ್ಪ, ಕೇವಲ ಮಿರರ್ ಮುಂದೆ ನಿಂತ್ಕೊಂಡು ಸ್ಮೈಲ್ ಮಾಡೋದು ಇಷ್ಟೊಂದು ಪವರ್ಫುಲ್ಲಾ, ಎಫೆಕ್ಟಿವಾ? ಎಸ್, ಯಾಕಿಲ್ಲ? ಇದು ಈ ಟೆಕ್ನಿಕ್ನ ಇನ್ನೂ ಪವರ್ಫುಲ್ ಮಾಡುತ್ತೆ. ಮಿರರ್ ಮುಂದೆ ಯಾವ ಥರ ಬಾಡಿ ಲ್ಯಾಂಗ್ವೇಜನ್ನು ಯೂಸ್ ಮಾಡ್ಕೊಳ್ತೀರಾ ಅನ್ನೋದು ಇನ್ನೂ ಪವರ್ಫುಲ್ ಮಾಡುತ್ತೆ. ನಿಮ್ಮನ್ನು ಹೈ ವೈಬ್ರೇಷನ್ಗೆ ಕರ್ಕೊಂಡೋಗುತ್ತೆ. ಏನಿದ್ರಿಂದ ಕೇವಲ ಕಾನ್ಫಿಡೆಂಟ್ ಮಾತ್ರ ಬಿಲ್ಡ್ ಆಗುತ್ತಾ? ಇಲ್ಲ, ನೀವು ಈ ಟೆಕ್ನಿಕ್ನಿಂದ ತುಂಬ ಪಡ್ಕೋಬಹುದು. ಅಂದರೆ ನಿಮ್ಮ ಅಪ್ರೋಚ್ ಚೇಂಜ್ ಮಾಡಿ ಆಪ್ಟಿಮಿಸ್ಟಿಕ್ ಭವಿಷ್ಯವಾಣಿಯ ನಿರೀಕ್ಷೆಗಳನ್ನು ಹೆಚ್ಚು ಮಾಡ್ಕೋಬಹುದು. ಎಸ್, ಬಹಳ ಜಾಸ್ತಿನೇ ಮಾಡ್ಕೋಬಹುದು. ಇದೇ ಮಿರರ್ ಟೆಕ್ನಿಕ್ನ ಎಲ್ಲ ಇನ್ಫಾರ್ಮೇಷನ್ಸು ನಿಮ್ಮ ಹತ್ರ ಇದನ್ನು ಮಾಡೋಕ್ಕೆ ಯಾವುದೇ ರೀತಿಯ ಎಕ್ಸ್ಕ್ಯೂಸ್ ಇಲ್ಲ ಅಂದ್ಕೊಳ್ತೀನಿ. So practice this daily and feeling its amazing results. ಮೊದಲನೇ ಸಲ ಮಾಡೋರಿಗೆ ಒಂದು ಟಿಪ್ಸು, ಫಸ್ಟು ಅಫರ್ಮೇಷನ್ಸನ್ನು ಹೇಳಿಬಿಡ್ರಿ. 3 ದಿನದವರೆಗೂ 1 ನಿಮಿಷ ನಿಮ್ಮನ್ನು ನೀವು ಕಣ್ಣಲ್ಲಿ ಕಣ್ಣಿಟ್ಟು ಧೈರ್ಯವಾಗಿ ನೋಡೋದನ್ನು ಅಭ್ಯಾಸ ಮಾಡಿರಿ. 3 ದಿನ ಆದಮೇಲೆ ಅಫರ್ಮೇಷನ್ಸನ್ನು ಹೇಳ್ಕೊಳ್ರಿ. ನಿಮಗೆ ಈ ಮಿಲ್ ರಾಬಿನ್ ಅವರ ಅನುವಾದದ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಇಷ್ಟ ಆದರೂ ಕಮೆಂಟ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೂ ಕಮೆಂಟ್ ಮಾಡಿರಿ. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಳ್ತೀನಿ. Thank you. Think about it.